Hare Krishna. March 14 ಶುಕ್ರವಾರದಂದು ಗೌರ ಪೂರ್ಣಿಮೆ ಆಚರಿಸಲಾಗುತ್ತದೆ. ಗೌರ ಪೂರ್ಣಿಮೆ ಅಂದರೆ ಏನು? ಚೈತನ್ಯ ಮಹಾಪ್ರಭುಗಳು ಅಂದರೆ ಯಾರು? ಯಾಕೆ ಅವರು ಭಕ್ತರ ಅವತಾರ ತಾಳಿದ್ರು?
ಅವರ ಜನನ ಹೇಗಾಯಿತು? ಅವರ ತಂದೆ ತಾಯಿ ಯಾರು?
ಅವರ ಲೀಲೆಗಳೇನು? ಇದ್ರ ಬಗ್ಗೆ ಎಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶ್ರೀಕೃಷ್ಣ ಮತ್ತು ರಾಧಾರಾಣಿ ಕಲಿಯುಗದಲ್ಲಿ ಭಕ್ತರಾಗಿ ಜನ್ಮ ತಾಳ್ತಾರೆ. ಆ ಅವತಾರನೇ ಚೈತನ್ಯ ಮಹಾಪ್ರಭುಗಳ ಅವತಾರ. ಶ್ರೀಕೃಷ್ಣ ರಾಧಾರಾಣಿಯ ಮೈಬಣ್ಣ ಅಂದರೆ ಗೌರ ಬಣ್ಣದಿಂದ ಜನ್ಮ ತಾಳ್ತಾರೆ.
ಶ್ರೀಕೃಷ್ಣನನ್ನು ಭಕ್ತಿ ಮಾಡುವುದರಲ್ಲಿ ಪರಮೋಚ್ಚ ಸ್ಥಾನ ಅಂದರೆ ಅದು ರಾಧಾರಾಣಿ. ಶ್ರೀಕೃಷ್ಣ ರಾಧಾರಾಣಿಯ ಭಾವ ತಗೊಂಡು ಭಕ್ತರ ಭಾವ ಹೇಗಿರುತ್ತೆ ಅದನ್ನು ನಾನು ನೋಡಬೇಕು ಅಂತ ಹೇಳ್ಬಿಟ್ಟು ರಾಧಾರಾಣಿಯ ಭಾವದಲ್ಲಿ ಭಕ್ತರಾಗಿ ಅವತರಿಸುತ್ತಾರೆ.
ಹಾಗಾಗಿ ಅವರನ್ನು ಗೌರಾಂಗ ಅಂತ ಕೂಡ ಕರೀತಾರೆ. ಚೈತನ್ಯ ಮಹಾಪ್ರಭುಗಳು 1486ರ ಫಾಲ್ಗುಣಿ ಪೂರ್ಣಿಮೆಯಂದು ಸಂಜೆ ಸಮಯದಲ್ಲಿ ಅವತರಿಸ್ತಾರೆ. ಅಂದು ಹುಣ್ಣಿಮೆಯ ದಿನ ಚಂದ್ರಗ್ರಹಣ ಇರೋದ್ರಿಂದ ಎಲ್ಲರೂ ಗ್ರಹಣ ಕಾಲದಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಶುದ್ಧ ಆಗಿ ವೇದ ಮಂತ್ರಗಳನ್ನು ಪಠಿಸ್ತಾ ಇರ್ತಾರೆ. ಚೈತನ್ಯ ಮಹಾಪ್ರಭುಗಳು ಜನ್ಮ ತಳೆದಾಗ ಎಲ್ಲರೂ ಕೂಡ ಹರೇ ಕೃಷ್ಣ ಮಹಾಮಂತ್ರದ ಸಂಕೀರ್ತನೆ ಮಾಡ್ತಾ ಇರ್ತಾರೆ.
ಯಾವುದು ಆ ಮಹಾಮಂತ್ರವೆಂದರೆ
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಭಗವಂತನ ಈ 16 ಹೆಸರುಗಳನ್ನು ಅನೇಕ ಪುರಾಣ ಮತ್ತು ಉಪನಿಷತ್ತುಗಳಲ್ಲಿ ಕೂಡ ಹೇಳಲಾಗಿದೆ. ಇದನ್ನು ಈ ಯುಗದ ತಾರಕ ಬ್ರಹ್ಮನಾಮ ಅಂತ ಕೂಡ ಕರೀತಾರೆ. ಭಗವಂತನ ಈ ಪುಣ್ಯನಾಮಗಳನ್ನು ಎಷ್ಟೇ ದೋಷ ಇರೋರು ಕೂಡ ಸಂಕೀರ್ತನೆ ಮಾಡಿದ್ರೆ ಪತಿತಾತ್ಮರು ಕೂಡ ಈ ಐಹಿಕ ಬಂಧನದಿಂದ ಮುಕ್ತಿ ಪಡಿಬೋದು ಅಂತ ಎಲ್ಲ ಶಾಸ್ತ್ರಗಳಲ್ಲೂ ಕೂಡ ಹೇಳಲಾಗಿದೆ. ಈ ಪ್ರಪಂಚದಲ್ಲಿ ಭಗವಂತನ ಅಸಂಖ್ಯಾತ ನಾಮಗಳಿವೆ. ಅವೆಲ್ಲವೂ ಅಷ್ಟೇ ಶುಭವಾಗಿದೆ. ಏಕೆಂದರೆ ಅವೆಲ್ಲ ಕೂಡ ದೇವೋತ್ತಮ ಪರಮ ಪುರುಷನನ್ನೇ ಸೂಚಿಸುತ್ತದೆ. ಆದರೆ ಈ ಕಲಿಯುಗಕ್ಕಾಗಿಯೇ ಈ 16 ಪುಣ್ಯನಾಮಗಳನ್ನು ವಿಶೇಷವಾಗಿ ಒತ್ತಿ ಹೇಳಿದ್ದಾರೆ. ಮಹಾಪ್ರಭುಗಳ ಅವತಾರ ಮತ್ತು ಚಂದ್ರಗ್ರಹಣ ಎರಡೂ ಕೂಡ ಒಂದೇ ಕಾಲದಲ್ಲಿ ನಡೆಯುತ್ತೆ. ಶ್ರೀ ಚೈತನ್ಯ ಮಹಾಪ್ರಭುಗಳು ಮಾಡಬೇಕಾಗಿರುವಂಥ ಕಾರ್ಯದ ಸೂಚನೆ ಅಂತ ಕೂಡ ಕರೀತಾರೆ. ಇದು ಎರಡು ಒಂದೇ ಸಮಯದಲ್ಲಿ ನಡೆದಿರೋದ್ರಿಂದ ಈ ಕಲಿಗಾಲದಲ್ಲಿ ಜ್ಞಾನಿಗಳು, ಮೂರ್ಖರು, ಬಡವರು, ಶ್ರೀಮಂತರು, ಹಿಂದೂಗಳು ಮತ್ತು ಮುಸ್ಲಿಮರು, ಆಂಗ್ಲರು ಮತ್ತು ಭಾರತೀಯರು, ಚಾಂಡಾಲರು ಮತ್ತು ಬ್ರಾಹ್ಮಣರು, ಹೀಗೆ ಪ್ರತಿಯೊಬ್ಬರೂ ಕೂಡ ಈ ದಿವ್ಯನಾಮದ ಸಂಕೀರ್ತನೆಯನ್ನು ಮಾಡ್ತಾ ನಮ್ಮ ಹೃದಯ ಎಂಬ ಕನ್ನಡಿಗೆ ಮೆತ್ತಿಕೊಂಡಿರುವಂತಹ ಐಹಿಕ ಸಂಘವೆಂಬ ಧೂಳನ್ನು ನಿವಾರಿಸಿಕೊಳ್ಳಬೇಕು. ಮತ್ತು ಮಹಾಪ್ರಭುಗಳು ಈ ಕಾರ್ಯದ ಉದ್ದೇಶದಿಂದಲೇ ಈ ಜಗತ್ತಿಗೆ ಎಲ್ಲ ಮನುಕುಲದ ವಿಶ್ವಧರ್ಮಕ್ಕೆ ಭಗವಂತನ ಈ ನಾಮಸ್ಮರಣೆಯನ್ನು ಒಂದು ವೇದಿಕೆಯಾಗಿ ಕೊಟ್ಟಿದ್ದಾರೆ.
ಈ ಹರೇ ಕೃಷ್ಣ ಮಹಾಮಂತ್ರದ ಸಂಕೀರ್ತನೆಯನ್ನು ಭಗವಾನ್ ಶ್ರೀ ಚೈತನ್ಯ ಮಹಾಪ್ರಭುಗಳ ಅವತಾರದೊಂದಿಗೆ ಆರಂಭವಾಯಿತು ಅಂತ ಕೂಡ ಹೇಳ್ತಾರೆ. ಬನ್ನಿ, ಇವಾಗ ಚೈತನ್ಯ ಮಹಾಪ್ರಭುಗಳು ಯಾವಾಗ ಹುಟ್ಟರು, ಅವ್ರ ತಂದೆ ಯಾರು, ಅವ್ರ ತಾಯಿ ಯಾರು, ಅವ್ರ ಜೀವನ ಹೇಗಿತ್ತು, ಇದ್ರ ಬಗ್ಗೆ ತಿಳ್ಕೊಳ್ಳೋಣ.
ಚೈತನ್ಯ ಮಹಾಪ್ರಭುಗಳು ಶಕಾಬ್ದ 1407, ಕ್ರಿಶ್ಚಿಯನ್ ಕ್ಯಾಲೆಂಡರ್ನ ಪ್ರಕಾರ ಫೆಬ್ರವರಿ 1486ರಲ್ಲಿ ಫಾಲ್ಗುಣಿ ಪೂರ್ಣಿಮೆಯಂದು ಸಂಜೆ ಬಂಗಾಳದ ನವದ್ವೀಪ ನಗರದ ಒಂದು ಭಾಗವಾದ ಶ್ರೀಧಾಮ ಮಾಯಾಪುರದಲ್ಲಿ ಅವತರಿಸಿದರು. ಮಹಾಪ್ರಭುಗಳ ತಂದೆಯಾದ ಶ್ರೀ ಜಗನ್ನಾಥ ಮಿಶ್ರರು ವಿದ್ವದ್ ಬ್ರಾಹ್ಮಣರು. ಸಿಲ್ಹೆಟ್ ಜಿಲ್ಲೆಯವರಾದ ಶ್ರೀ ಜಗನ್ನಾಥ ಮಿಶ್ರರು ಆ ಕಾಲಕ್ಕೆ ಶಿಕ್ಷಣ ಮತ್ತು ಸಾಂಸ್ಕೃತಿಕ ಕೇಂದ್ರವೆಂದು ಹೆಸರುವಾಸಿಯಾಗಿದ್ದಂತಹ ನವದ್ವೀಪದಲ್ಲಿ ವಿದ್ಯಾರ್ಥಿಯಾಗಿ ಬಂದು ನೆಲೆಸಿರ್ತಾರೆ. ನವದ್ವೀಪದ ಮಹಾನ್ ವಿದ್ವಾಂಸರಾದ ಶ್ರೀ ನೀಲಾಂಬರ ಚಕ್ರವರ್ತಿ ಅವರ ಪುತ್ರಿ ಶ್ರೀಮತಿ ಶಚೀದೇವಿಯವರನ್ನು ವಿವಾಹ ಮಾಡ್ಕೊತಾರೆ. ಅವರು ಗಂಗಾ ತೀರದಲ್ಲೇ ವಾಸ್ತವ್ಯ ಕೂಡ ಹೂಡ್ತಾರೆ. ಜಗನ್ನಾಥ ಮಿಶ್ರರಿಗೆ ತಮ್ಮ ಪತ್ನಿ ಶಚೀದೇವಿಯಲ್ಲಿ ಅನೇಕ ಪುತ್ರಿಯರು ಜನಿಸ್ತಾರೆ. ಆದರೆ ಅವರಲ್ಲಿ ಬಹಳ ಜನ ಪುತ್ರಿಯರು ಚಿಕ್ಕ ವಯಸ್ಸಿನಲ್ಲೇ ಮರಣ ಹೊಂದುತ್ತಾ ಇರ್ತಾರೆ. ಉಳಿದ ಇಬ್ಬರು ಪುತ್ರರಾದ ಶ್ರೀ ವಿಶ್ವರೂಪ ಮತ್ತು ವಿಶ್ವಂಭರರು ಕೊನೆಗೆ ಪಿತೃವಾತ್ಸಲ್ಯಕ್ಕೆ ಪಾತ್ರರಾಗ್ತಾರೆ. ಜಗನ್ನಾಥ ಮಿಶ್ರ ಮತ್ತು ಶಚೀದೇವಿಯವರ ಕೊನೆಯ ಮಗನೇ ಚೈತನ್ಯ ಮಹಾಪ್ರಭು. ಅವರ ಮೊದಲ ಹೆಸರು ವಿಶ್ವಂಭರ ಮಿಶ್ರ. ಚೈತನ್ಯ ಮಹಾಪ್ರಭುಗಳು ಮಗುವಾಗಿದ್ದಾಗ ತಾಯಿಯ ತೊಡೆ ಮೇಲೆ ಮಲಗಿದ್ದಾಗ ಸುತ್ತ ಇದ್ದ ಮಹಿಳೆಯರು ದಿವ್ಯನಾಮ ಸಂಕೀರ್ತನೆಯನ್ನು ಮಾಡಿ ಚಪ್ಪಾಳೆ ತಟ್ಟಿದೊಡನೆಯೇ ಮಹಾಪ್ರಭುಗಳು ಅಳುವುದನ್ನು ನಿಲ್ಲಿಸ್ತಾ ಇರ್ತಾರೆ. ಅಕ್ಕಪಕ್ಕದವರು ಈ ವಿಚಿತ್ರ ಘಟನೆಯನ್ನು ಪೂಜ್ಯ ಭಾವನೆಯಿಂದ ವೀಕ್ಷಿಸುತ್ತಾ ಕೆಲವೊಮ್ಮೆ ಚಿಕ್ಕ ಬಾಲಿಕೆಯರು ಮಹಾಪ್ರಭುಗಳನ್ನು ಅಳಿಸಿ ಅನಂತರ ಭಗವಂತನ ದಿವ್ಯನಾಮ ಸಂಕೀರ್ತನೆ ಮಾಡಿ ಸಮಾಧಾನ ಪಡಿಸ್ತಾ ಇರ್ತಾರೆ. ಹೀಗೆ ಮಹಾಪ್ರಭುಗಳು ಬಾಲ್ಯದಿಂದಲೇ ದಿವ್ಯನಾಮ ಸಂಕೀರ್ತನೆಯ ಮಹತ್ವವನ್ನು ಬೋಧಿಸಲಾರಂಭಿಸಿರ್ತಾರೆ.
ಚೈತನ್ಯ ಮಹಾಪ್ರಭುಗಳ ಮೈಬಣ್ಣ ಚಿನ್ನದ ಬಣ್ಣ ಆಗಿರೋದ್ರಿಂದ ಅವ್ರನ್ನ ಗೌರಾಂಗ ಅಂತ ಕರೀತಾರೆ. ಮತ್ತು ಅವರು ಬೇವಿನ ಮರದ ಕೆಳಗೆ ಜನಿಸಿರುವುದರಿಂದ ಅವರನ್ನು ನಿಮಾಯ್ ಎಂದು ಕರೆಯುತ್ತಾರೆ. ಮಹಾಪ್ರಭುಗಳಿಗೆ 6 ತಿಂಗಳಾಗಿದ್ದಾಗ ಅನ್ನಪ್ರಾಶನ ಸಮಾರಂಭವನ್ನು ಮಾಡ್ತಾ ಇರ್ತಾರೆ. ಆವಾಗ ಮಹಾಪ್ರಭುಗಳ ಮುಂದೆ ನಾಣ್ಯಗಳನ್ನು ಮತ್ತು ಗ್ರಂಥಗಳನ್ನು ತೋರಿಸುವುದು ಆಗಿನ ವಾಡಿಕೆಯಾಗಿರುತ್ತೆ. ಮಹಾಪ್ರಭುಗಳು ನಾಣ್ಯದ ಬದಲಿಗೆ ಶ್ರೀಮದ್ ಭಾಗವತವನ್ನು ಆರಿಸ್ಕೋತಾರೆ. ಮಗುವಾಗಿದ್ದಾಗಲೇ ಮಹಾಪ್ರಭುಗಳು ತಮ್ಮ ಭವಿಷ್ಯದ ಕಾರ್ಯಗಳನ್ನು ಸೂಚನೆಯನ್ನು ಕೊಟ್ಟಿರ್ತಾರೆ.
ಮತ್ತು ಮಹಾಪ್ರಭುಗಳು ಅಂಬೆಗಾಲಿಡುವ ಶಿಶುವಾಗಿದ್ದಾಗ ಒಂದಿನ ಅವರ ಮನೆಯ ಅಂಗಳದಲ್ಲಿ ಒಂದು ಸರ್ಪ ಕಾಣಿಸ್ಕೊಳ್ಳುತ್ತೆ. ಮಹಾಪ್ರಭುಗಳು ಅದರೊಂದಿಗೇ ಆಟ ಆಡ್ತಾ ಇರ್ತಾರೆ. ಇದನ್ನು ನೋಡಿದಂತಹ ಮನೆಯವರೆಲ್ಲ ಭಯಭೀತರಾಗ್ತಾರೆ. ಕೆಲ ಸಮಯದ ನಂತರ ಆ ಸರ್ಪ ಹೊರಟೋಗುತ್ತೆ. ಮತ್ತೊಂದು ಲೀಲೆ, ಒಮ್ಮೆ ಬ್ರಾಹ್ಮಣ ಯಾತ್ರಿಕರು ಜಗನ್ನಾಥ ಮಿಶ್ರರ ಮನೆಗೆ ಬರ್ತಾರೆ. ಆ ಬ್ರಾಹ್ಮಣ ದೇವರಿಗೆ ನೈವೇದ್ಯ ಮಾಡ್ತಾ ಇರ್ತಾರೆ. ಆವಾಗ ಮಹಾಪ್ರಭುಗಳು ನೈವೇದ್ಯಕ್ಕಿಟ್ಟಿರೋದನ್ನು ತಗೊಂಡ್ಬಿಡ್ತಾರೆ. ನೈವೇದ್ಯಕ್ಕಿಟ್ಟಿದ್ದ ಆಹಾರ ಎಲ್ಲ ಮಗು ಮುಟ್ಟುತ್ತಲ್ಲ, ಮೈಲಿಗೆ ಆಯಿತು ಅಂತ ಅಂದ್ಬಿಟ್ಟು ಏನು ಮಾಡ್ತಾರೆ, ಆ ಬ್ರಾಹ್ಮಣ ಮತ್ತೆ ಬೇರೆ ಅಡುಗೆ ಮಾಡಿ ನೈವೇದ್ಯ ಮಾಡ್ತಾರೆ. ಅದನ್ನು ಚೈತನ್ಯ ಪ್ರಭುಗಳು ತಗೊಂಡ್ಬಿಡ್ತಾರೆ. ಇದೇ ರೀತಿ ಎಷ್ಟೊಂದು ಸರಿ ದೇವರಿಗೆ ನೈವೇದ್ಯ ಮಾಡ್ತಾರೆ, ಅದನ್ನೆಲ್ಲ ಚೈತನ್ಯ ಪ್ರಭುಗಳೇ ತಿಂತಾ ಇರ್ತಾರೆ. ಆಗ ಬ್ರಾಹ್ಮಣ ಏನು ಮಾಡ್ತಾರೆ, ಮಗು ಮಲ್ಕೊಂಡ್ಮೇಲೆ ರಾತ್ರಿ 12 ಗಂಟೆಗೆ ಎಲ್ಲರೂ ಗಾಢ ನಿದ್ರೆಯಲ್ಲಿ ಮಲಗಿರುವಾಗ ಆ ಬ್ರಾಹ್ಮಣ ಮತ್ತೆ ವಿಶೇಷವಾಗಿ ದೇವರಿಗೆ ನೈವೇದ್ಯ ಮಾಡಿ ದೇವರಿಗೆ ಸಮರ್ಪಣೆ ಮಾಡ್ತಾರೆ. ಆಗ ಇಂದಿನಂತೆಯೇ ಮಹಾಪ್ರಭು ಶಿಶುವು ಯಾತ್ರಿಕನ ಮುಂದೆ ಪ್ರತ್ಯಕ್ಷವಾಗಿ ಆ ನೈವೇದ್ಯವನ್ನು ತಿಂತಾ ಇರ್ತಾರೆ. ಬ್ರಾಹ್ಮಣ ಆವಾಗ ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಎಲ್ಲರೂ ಗಾಢ ನಿದ್ರೆಯಲ್ಲಿ ಇರೋದ್ರಿಂದ ಯಾರಿಗೂ ಕೂಡ ಅಳು ಕೇಳಿಸೋದಿಲ್ಲ. ಆ ಸಮಯದಲ್ಲಿ ಮಹಾಪ್ರಭು ಆ ಅದೃಷ್ಟವಂತ ಬ್ರಾಹ್ಮಣನ ಮುಂದೆ ಪ್ರತ್ಯಕ್ಷವಾಗಿ ನಾನೇ ಸ್ವಯಂ ಶ್ರೀಕೃಷ್ಣ ಎಂದು ಅವ್ರಿಗೆ ಹೇಳ್ತಾರೆ. ಬ್ರಾಹ್ಮಣ ಈ ಘಟನೆಯನ್ನು ಯಾರಿಗೂ ಹೇಳಬಾರ್ದು ಅಂತ ನಿಷೇಧ ಕೂಡ ಮಾಡ್ತಾರೆ. ಮತ್ತೆ ಹೋಗಿ ತನ್ನ ತಾಯಿಯ ತೊಡೆಯ ಮೇಲೆ ಮಲಗ್ತಾರೆ. ಮಹಾಪ್ರಭುಗಳ ಬಾಲ್ಯದಲ್ಲಿ ಇಂತಹ ಹಲವಾರು ಘಟನೆಗಳು ನಡೆದಿದ್ದು ಉಂಟು. ಕೆಲವೊಮ್ಮೆ ತುಂಟ ಬಾಲಕನಾಗಿ ಗಂಗೆಯಲ್ಲಿ ಸ್ನಾನ ಮಾಡ್ತಾ ಇರೋವಂಥ ಮಡಿವಂತ ಬ್ರಾಹ್ಮಣರನ್ನು ಕೀಟಲೆ ಮಾಡ್ತಾ ಇರ್ತಾರೆ. ಶಾಲೆಗೆ ಹೋಗುವ ಬದಲು ತಮ್ಮ ಮೇಲೆ ನೀರೆರಚುತ್ತಾನೆಂದು ಬ್ರಾಹ್ಮಣರು ಅವರ ತಂದೆಯ ಬಳಿ ದೂರು ಹೇಳ್ತಾ ಇರ್ತಾರೆ. ಅವಾಗ ಮಹಾಪ್ರಭುಗಳು ಶಾಲೆಯ ಉಡುಪು ಮತ್ತು ಪುಸ್ತಕಗಳನ್ನ ಹಿಡ್ಕೊಂಡು ಆಗ್ತಾನೆ ಶಾಲೆಯಿಂದ ಬರ್ತಾ ಇರೋ ರೀತಿ ಅವ್ರ ತಂದೆ ಮುಂದೆ ಪ್ರತ್ಯಕ್ಷ ಆಗ್ತಾರೆ. ಮತ್ತೊಂದು ಲೀಲೆ, ಒಳ್ಳೆಯ ಗಂಡಂದಿರನ್ನು ಕರುಣಿಸೆಂದು ಅವಿವಾಹಿತ ಕನ್ಯೆಯರು ಸ್ನಾನಘಟ್ಟಗಳಲ್ಲಿ ಶಿವಪೂಜೆಯನ್ನು ಮಾಡ್ತಾ ಇರ್ತಾರೆ. ಶಿವಪೂಜೆಯಲ್ಲಿ ತೊಡಗಿದ್ದಂತಹ ಕನ್ಯೆಯರ ಮುಂದೆ ಭಗವಾನ್ ಚೈತನ್ಯ ಮಹಾಪ್ರಭುಗಳು ಪ್ರತ್ಯಕ್ಷರಾಗಿ ತನ್ನ ಪ್ರಿಯ ಸೋದರಿಯರೇ, ಭಗವಾನ್ ಶಿವನಿಗೆ ನೈವೇದ್ಯ ಮಾಡಲು ತಂದಿರುವುದನ್ನೆಲ್ಲ ನನಗೆ ಕೊಡಿ. ಭಗವಾನ್ ಶಿವನು ನನ್ನ ಭಕ್ತ, ಪಾರ್ವತಿ ನನ್ನ ದಾಸಿ. ನೀವು ನನ್ನನ್ನು ಪೂಜಿಸಿದರೆ ಶಿವನಾದಿಯಾಗಿ ಎಲ್ಲ ದೇವತೆಗಳೂ ತೃಪ್ತರಾಗುತ್ತಾರೆ ಎಂದು ಹೇಳ್ತಾ ಇರ್ತಾರೆ. ಕೆಲವರು ಹಾಗೆ ಮಾಡಲು ನಿರಾಕರಿಸಿದರೆ ತುಂಟ ಮಹಾಪ್ರಭುಗಳು ನಿಮಗೆ ಮುಂಚಿನ ಪತ್ನಿಯರಿಂದ 7 ಮಕ್ಕಳುಳ್ಳ ಮುದುಕ ಗಂಡಸಿನೊಂದಿಗೆ ಮದುವೆಯಾಗುವುದು ಎಂದು ಶಾಪ ಕೊಡುತ್ತಿದ್ದರು. ಕೆಲವರು ಭಯದಿಂದ, ಇನ್ನೂ ಕೆಲವು ಹುಡುಗಿಯರು ಪ್ರೀತಿಯಿಂದ ನಾನಾ ಬಗೆಯ ಭಕ್ಷ್ಯಗಳನ್ನು ಅವರಿಗೆ ನೀಡುತ್ತಿದ್ದರು. ಅಂತಹವರಿಗೆ ಮಹಾಪ್ರಭುಗಳು ಯುವಕ ಗಂಡಂದಿರನ್ನು ಪಡೆದು ಅನೇಕ ಮಕ್ಕಳ ತಾಯಿಯಾಗಿರಿ ಎಂದು ಆಶೀರ್ವದಿಸುತ್ತಿದ್ದರು.
ಇಂತಹ ಆಶೀರ್ವಾದದಿಂದ ಕನ್ಯೆಯರು ಖುಷಿಪಟ್ಟರೆ, ಇನ್ನೂ ಕೆಲವು ಕನ್ಯೆಯರು ತಮ್ಮ ತಾಯಿಯಂದಿರ ಬಳಿ ದೂರು ಹೇಳ್ತಾ ಇರ್ತಾರೆ. ಹೀಗೆ ಮಹಾಪ್ರಭುಗಳು ತಮ್ಮ ಬಾಲ್ಯವನ್ನು ಕಳೀತಾರೆ. ಮಹಾಪ್ರಭುಗಳಿಗೆ 16 ವರ್ಷ ಇರುವಾಗ ಚತುಷ್ಪಾಠೀಯ ಎಂಬ ಬ್ರಾಹ್ಮಣರು ನಡೆಸುವಂತಹ ಹಳ್ಳಿಯ ಶಾಲೆಯನ್ನು ಆರಂಭಿಸಿರ್ತಾರೆ. ಆ ಶಾಲೆಯಲ್ಲಿ ವ್ಯಾಕರಣವನ್ನು ಬೋಧಿಸುವಾಗ ಶ್ರೀಕೃಷ್ಣನ ಬಗ್ಗೆ ಕೂಡ ಹೇಳ್ತಾ ಇರ್ತಾರೆ. ಈ ಸಮಯದಲ್ಲಿ ಕೇಶವ ಕಾಶ್ಮೀರಿ ಎಂಬ ಕಾಶ್ಮೀರದ ಪಂಡಿತನೊಬ್ಬನು ಶಾಸ್ತ್ರಗಳನ್ನು ಕುರಿತು ಚರ್ಚೆ ನಡೆಸಲು ನವದ್ವೀಪಕ್ಕೆ ಬರ್ತಾರೆ. ಕಾಶ್ಮೀರಿ ಪಂಡಿತನು ಅಗ್ರ ಶ್ರೇಣಿಯ ವಿದ್ವಾಂಸರಾಗಿರ್ತಾರೆ. ಇಡೀ ಭಾರತ ದೇಶವನ್ನೆಲ್ಲ ಸುತ್ತಿ ಕೊನೆಗೆ ನವದ್ವೀಪಕ್ಕೆ ಬಂದಿರ್ತಾರೆ. ನವದ್ವೀಪದ ಎಲ್ಲ ಪಂಡಿತರು ನಿಮಾಯಿಯನ್ನು ಈ ಸ್ಪರ್ಧೆಗೆ ನಿಯೋಜಿಸಿರ್ತಾರೆ. ಕಾಶ್ಮೀರಿ ಪಂಡಿತನು ಗಂಗಾತೀರದಲ್ಲಿ ಸುತ್ತಾಡುತ್ತಿರುವಾಗ ನಿಮಾಯಿ ಪಂಡಿತರು ಅವರನ್ನು ಭೇಟಿಯಾಗ್ತಾರೆ. ಮಹಾಪ್ರಭುಗಳು ಸಂಸ್ಕೃತದಲ್ಲಿ ಗಂಗೆಯನ್ನು ಕೊಂಡಾಡುವ ಶ್ಲೋಕವೊಂದನ್ನು ರಚಿಸುವಂತೆ ಕಾಶ್ಮೀರಿ ಪಂಡಿತನಲ್ಲಿ ಮನವಿ ಮಾಡ್ತಾರೆ. ಕಾಶ್ಮೀರಿ ಪಂಡಿತನು ಸ್ವಲ್ಪ ಸಮಯದಲ್ಲೇ 100 ಶ್ಲೋಕಗಳನ್ನು ರಚಿಸಿ ತನ್ನ ಜ್ಞಾನಬಲವನ್ನು ಪ್ರದರ್ಶಿಸುತ್ತಾನೆ. ನಿಮಾಯಿ ಪಂಡಿತರು ಈ ಕ್ಷಣದಲ್ಲೇ ಒಂದೂ ತಪ್ಪಿಲ್ಲದೆ ಆ ಎಲ್ಲ ಶ್ಲೋಕವನ್ನು ಜ್ಞಾಪಕದಲ್ಲಿಟ್ಟುಕೊಂಡು ಅದರಲ್ಲಿರುವ ಛಂದಸ್ಸಿನ ದೋಷವನ್ನು ಹೇಳುತ್ತಾರೆ. ಕಾಶ್ಮೀರಿ ಪಂಡಿತ ವಿಸ್ಮಯದಿಂದ ಕೇವಲ ವ್ಯಾಕರಣದ ವಿದ್ಯಾರ್ಥಿಯೊಬ್ಬ ತನ್ನಂತಹ ಘನ ವಿದ್ವಾಂಸನ ದೋಷವನ್ನು ತೋರಿಸಿಕೊಟ್ಟನಲ್ಲ ಎಂದು ಆಶ್ಚರ್ಯಚಕಿತನಾಗುತ್ತಾನೆ. ಈ ವಿಷಯ ಸಾರ್ವಜನಿಕ ಸಮಾವೇಶಕ್ಕೆ ಮೊದಲೇ ಮುಗಿದು ಹೋದರೂ ಸುದ್ದಿ ಕಾಳ್ಗಿಚ್ಚಿನಂತೆ ನವದ್ವೀಪದಾದ್ಯಂತ ಹರಡುತ್ತದೆ. ವಿದ್ಯಾದೇವತೆ ಸರಸ್ವತಿ ಕಾಶ್ಮೀರಿ ಪಂಡಿತನ ಕನಸಿನಲ್ಲಿ ಕಾಣಿಸಿಕೊಂಡು ಮಹಾಪ್ರಭುಗಳಿಗೆ ಶರಣಾಗುವಂತೆ ಆದೇಶಿಸುತ್ತಾಳೆ. ಹೀಗೆ ಕಾಶ್ಮೀರಿ ಪಂಡಿತನು ಮಹಾಪ್ರಭುಗಳ ಶಿಷ್ಯನಾಗುತ್ತಾನೆ. ನವದ್ವೀಪದಲ್ಲಿ ಭಗವಂತನ ದಿವ್ಯನಾಮ ಸಂಕೀರ್ತನೆಯನ್ನು ಉಪದೇಶಿಸಲು ಆರಂಭಿಸಿರುತ್ತಾರೆ. ಪ್ರಭುಗಳ ಜನಪ್ರಿಯತೆಯಿಂದ ಅಸೂಯಾಪರರಾದ ಕೆಲವು ಬ್ರಾಹ್ಮಣರು ಅವರ ಮಾರ್ಗದಲ್ಲಿ ಅನೇಕ ಅಡೆತಡೆಗಳನ್ನು ಒಡ್ಡುತ್ತಾರೆ. ಅವರು ಅದೆಷ್ಟು ಅಸೂಯೆಪಟ್ಟರೆಂದರೆ ಕೊನೆಗೆ ವಿಷಯವನ್ನು ನವದ್ವೀಪದ ಮುಸ್ಲಿಂ ಮ್ಯಾಜಿಸ್ಟ್ರೇಟರ್ವರೆಗೆ ಕೊಂಡೊಯ್ಯುತ್ತಾರೆ. ಆಗ ಬಂಗಾಳವನ್ನು ಪಠಾಣರು ಆಳುತ್ತಿರುತ್ತಾರೆ. ನವಾಬ ಹುಸೇನ್ ಶಾ ಆ ಪ್ರಾಂತ್ಯದ ರಾಜ್ಯಪಾಲನಾಗಿರುತ್ತಾನೆ. ಬ್ರಾಹ್ಮಣರ ದೂರನ್ನು ಗಂಭೀರವಾಗಿ ಪರಿಗಣಿಸಿದ ಮುಸ್ಲಿಂ ಮ್ಯಾಜಿಸ್ಟ್ರೇಟರ್ ಹರಿನಾಮ ಸಂಕೀರ್ತನೆಯನ್ನು ಗಟ್ಟಿಯಾಗಿ ಹೇಳದಂತೆ ನಿಮಾಯಿ ಪಂಡಿತರ ಶಿಷ್ಯರಿಗೆ ತಾಕೀತು ಮಾಡುತ್ತಾನೆ. ಆದರೆ ಖಾಜಿಯ ಆಜ್ಞೆಯನ್ನು ಉಲ್ಲಂಘಿಸುವಂತೆ ಮಹಾಪ್ರಭುಗಳು ಶಿಷ್ಯರಿಗೆ ಕರೆ ಕೊಡುತ್ತಾರೆ. ಶಿಷ್ಯರು ಎಂದಿನಂತೆ ಸಾಮೂಹಿಕ ಸಂಕೀರ್ತನೆಯನ್ನು ಮುಂದುವರಿಸುತ್ತಾರೆ.
ಆಗ ಮ್ಯಾಜಿಸ್ಟ್ರೇಟನು ಕಾನ್ಸ್ಟೇಬಲ್ಗಳನ್ನು ಕಳುಹಿಸಿ ಸಾಮೂಹಿಕ ಸಂಕೀರ್ತನೆಗೆ ಅಡ್ಡಿ ಉಂಟುಮಾಡಿ ಕೆಲವು ಮೃದಂಗಗಳನ್ನು ಒಡೆದು ಹಾಕುತ್ತಾರೆ. ಇದನ್ನು ತಿಳಿದ ನಿಮಾಯಿ ಪಂಡಿತರು ನಾಗರಿಕ ಅಸಹಕಾರ ಚಳುವಳಿಯನ್ನು ಸಂಘಟಿಸುತ್ತಾರೆ. ಚೈತನ್ಯ ಮಹಾಪ್ರಭುಗಳು ಸಾವಿರಾರು ಮೃದಂಗಗಳು ಮತ್ತು ಕರತಾಳುಗಳೊಂದಿಗೆ 1 ಲಕ್ಷ ಜನರ ಮೆರವಣಿಗೆಯನ್ನು ಏರ್ಪಡಿಸುತ್ತಾರೆ. ಆ ಮೆರವಣಿಗೆ ಕಾಜಿಯ ಆಜ್ಞೆಯನ್ನು ಉಲ್ಲಂಘಿಸಿ ನವದ್ವೀಪದ ರಸ್ತೆಗಳಲ್ಲಿ ಹಾದು ಹೋಗುತ್ತವೆ. ಆ ಎಲ್ಲ ಜನಸಮೂಹವು ಕಾಜಿಯ ಮನೆಯ ಬಾಗಿಲಿಗೆ ತಲುಪುತ್ತಾರೆ. ಆಗ ಕಾಜಿಯನು ಹೆದರಿ ಮನೆಯ ಮಹಡಿಯ ಮೇಲೆ ಹತ್ತಿ ಕುಳಿತುಕೊಳ್ಳುತ್ತಾನೆ. ಚೈತನ್ಯ ಮಹಾಪ್ರಭುಗಳು ಶಾಂತಿಯಿಂದ ಇರಲು ಕರೆ ನೀಡುತ್ತಾರೆ. ಜನಸಮೂಹವನ್ನು ನೋಡಿ ಹೆದರಿದ ಕಾಜಿಯನು ಕೆಳಗಿಳಿದು ಬಂದು ಮಹಾಪ್ರಭುಗಳನ್ನು ಸೋದರಪುತ್ರನೆಂದು ಸಂಬೋಧಿಸುತ್ತಾನೆ. ಚೈತನ್ಯ ಮಹಾಪ್ರಭುಗಳ ತಾಯಿ ಶಚೀದೇವಿಯ ತಂದೆ ನೀಲಾಂಬರ ಚಕ್ರವರ್ತಿಗಳು ತನ್ನನ್ನು ಚಿಕ್ಕಪ್ಪನೆಂದು ಹೇಳುತ್ತಿದ್ದರು. ಆದಕಾರಣ ಶ್ರೀಮತಿ ಶಚೀದೇವಿ ತನ್ನ ಸೋದರಿಯೆಂದು, ಸೋದರಿಯ ಮಗ ನೀನು ನನಗೆ ಸೋದರಳಿಯ, ತನ್ನ ಸೋದರಮಾವನ ಮೇಲೆ ಮುನಿಸು ಮಾಡುವುದು ಉಚಿತವಲ್ಲ ಎಂದು ಕಾಜಿಯನು ಹೇಳಿದನು. ಆಗ ಮಹಾಪ್ರಭುಗಳು ಗೋಹತ್ಯೆಯ ಪ್ರಶ್ನೆಯನ್ನೆತ್ತಿದರು. ಕಾಜಿ ಕೊರಾನನ್ನು ಉಲ್ಲೇಖಿಸಿ ಸೂಕ್ತ ಉತ್ತರ ನೀಡಿದನು. ಪ್ರತಿಯಾಗಿ ಕಾಜಿಯು ವೇದಗಳಲ್ಲಿನ ಗೋಬಲಿಯ ಬಗ್ಗೆ ಪ್ರಶ್ನಿಸಿದನು. ವೇದಗಳಲ್ಲಿ ಸೂಚಿಸಿರುವ ಗೋಬಲಿ ವಾಸ್ತವವಾಗಿ ಗೋಹತ್ಯೆಯಲ್ಲವೆಂದು ಮಹಾಪ್ರಭುಗಳು ಹೇಳಿದರು. ಹಿಂದೆ ಯಜ್ಞಗಳಲ್ಲಿ ವೇದಮಂತ್ರ ಶಕ್ತಿಯಿಂದ ಹೊಸ ಜನ್ಮ ಕೊಡಲು ವಯಸ್ಸಾದ ಮುದಿಯಾದ ಹಸುವನ್ನು ಬಲಿಕೊಡಲಾಗುತ್ತಿತ್ತು. ಆದರೆ ಕಲಿಯುಗದಲ್ಲಿ ಗೋಬಲಿಯನ್ನು ನಿಷೇಧಿಸಲಾಗಿದೆ. ಏಕೆಂದರೆ ಇಂತಹ ಯಜ್ಞವನ್ನು ಮಾಡುವ ಸಾಮರ್ಥ್ಯವುಳ್ಳ ಅರ್ಹ ಬ್ರಾಹ್ಮಣರು ಈ ಕಲಿಯುಗದಲ್ಲಿಲ್ಲ. ಈ ಕಲಿಯುಗದಲ್ಲಿ ಸಕಲ ಕಾರ್ಯ ಸಾಧನೆಗಳಿಗೂ ನಾಮಸಂಕೀರ್ತನಾ ಯಜ್ಞವನ್ನು ಎತ್ತಿ ಹೇಳಲಾಗಿದೆ ಎಂದು ಹೇಳಿ ಕಾಜಿಯ ಮನ ಒಲಿಸಿ ಕೊನೆಗೆ ಕಾಜಿ ಅವರು ಚೈತನ್ಯ ಮಹಾಪ್ರಭುಗಳ ಶಿಷ್ಯರಾದರು. ಆಗ ಕಾಜಿಯು ಸಂಕೀರ್ತನಾ ಚಳುವಳಿಗೆ ಯಾರೊಬ್ಬರೂ ಅಡಚಣೆಯುಂಟು ಮಾಡಬಾರದೆಂದು ಆಜ್ಞೆ ಮಾಡಿದಲ್ಲದೆ ಭಾವಿ ಪೀಳಿಗೆಗಾಗಿ ಈ ಆದೇಶವನ್ನು ತನ್ನ ಉಯಿಲಿನಲ್ಲಿ ದಾಖಲುಗೊಳಿಸಿದನು. ಕಾಜಿಯ ಗೋರಿಯು ಇಂದಿಗೂ ನವದ್ವೀಪದಲ್ಲಿದೆ ಮತ್ತು ಅದಕ್ಕೆ ಗೌರವ ಸಲ್ಲಿಸಲು ಹಿಂದೂ ಯಾತ್ರಿಕರು ಅಲ್ಲಿಗೆ ಹೋಗುತ್ತಾರೆ. ಜಗಾಯಿ ಮತ್ತು ಮಧಾಯಿ ಎಂಬ ಇಬ್ಬರು ಬ್ರಾಹ್ಮಣ ಸಹೋದರರು ಪಾನಮತ್ತರಾಗಿ, ಅಧರ್ಮಿಗಳಾಗಿ, ವ್ಯಭಿಚಾರಿಗಳಾಗಿ, ಕುಡುಕರು, ಮಾಂಸಭಕ್ಷಕರು, ಸ್ತ್ರೀಲೋಲುಪ್ತರು, ಡಕಾಯಿತರಾಗಿ ಪಾಪಕಾರ್ಯಗಳನ್ನು ಮಾಡುತ್ತಿರುತ್ತಾರೆ.
ಪತಿತರನ್ನು ಉದ್ಧಾರ ಮಾಡಬೇಕೆಂದು ನಿತ್ಯಾನಂದ ಪ್ರಭುಗಳು ಭಗವಂತನ ಹರಿನಾಮ ಸಂಕೀರ್ತನೆ ಮಾಡುವಂತೆ ಇಬ್ಬರು ಸಹೋದರರಿಗೆ ಹೇಳುತ್ತಾರೆ. ಪಾನಮತ್ತರಾದ ಇಬ್ಬರು ಸಹೋದರರು ಕೋಪಗೊಂಡು ನಿತ್ಯಾನಂದ ಪ್ರಭುಗಳನ್ನು ಹೊಲಸು ಭಾಷೆಯಿಂದ ನಿಂದಿಸಿ ಮಡಕೆಯ ಚೂರಿನಿಂದ ನಿತ್ಯಾನಂದರ ಹಣೆಗೆ ಹೊಡೆಯುತ್ತಾನೆ. ಅದರಿಂದ ನಿತ್ಯಾನಂದರ ಹಣೆಯಲ್ಲಿ ರಕ್ತ ಸೋರಲಾರಂಭಿಸುತ್ತದೆ. ನಿತ್ಯಾನಂದ ಪ್ರಭುಗಳು ಆದಿಶೇಷನ ಅವತಾರವಾಗಿರುತ್ತಾರೆ. ಇದರಿಂದ ಕೋಪಗೊಂಡ ಚೈತನ್ಯ ಮಹಾಪ್ರಭುಗಳು ಈ ಪಾಪಿಗಳ ಸಂಹಾರ ಮಾಡುತ್ತೇನೆಂದು ಸುದರ್ಶನ ಚಕ್ರವನ್ನು ಆಮಂತ್ರಿಸುತ್ತಾರೆ. ಅದಕ್ಕೆ ನಿತ್ಯಾನಂದ ಪ್ರಭುಗಳು ಮಹಾಪ್ರಭುಗಳಿಗೆ ಅವರ ಉದ್ದೇಶಿತ ಕಾರ್ಯವನ್ನು ನೆನಪಿಸುತ್ತಾರೆ. ಕಲಿಯುಗದಲ್ಲಿ ಪತಿತಾತ್ಮರ ಉದ್ಧಾರವೇ ಮಹಾಪ್ರಭುಗಳ ಕಾರ್ಯ. ಜಗಾಯಿ ಮತ್ತು ಮಧಾಯಿ ಸೋದರರು ಇಂತಹ ಪತಿತಾತ್ಮರ ಸ್ಪಷ್ಟ ಉದಾಹರಣೆಗಳಾಗಿದ್ದಾರೆ. ಈ ಯುಗದಲ್ಲಿ 90% ಜನ ಅವರು ಎಷ್ಟೇ ಉನ್ನತ ಕುಟುಂಬಗಳಲ್ಲಿ ಜನಿಸಿ ಲೌಕಿಕ ಗೌರವ ಮರ್ಯಾದೆಗಳನ್ನು ಹೊಂದಿದ್ದರೂ ಈ ಇಬ್ಬರು ಸಹೋದರರನ್ನೇ ಹೋಲುತ್ತಾರೆ. ಕಲಿಯುಗದಲ್ಲಿ ಇಂತಹ ಪತಿತಾತ್ಮರ ಉದ್ಧಾರವೇ ಮಹಾಪ್ರಭುಗಳ ಕಾರ್ಯ ಎಂದು ನಿತ್ಯಾನಂದ ಪ್ರಭುಗಳು ಇಬ್ಬರು ಸಹೋದರರನ್ನು ಕ್ಷಮಿಸುವಂತೆ ಚೈತನ್ಯ ಮಹಾಪ್ರಭುಗಳಲ್ಲಿ ಕೇಳಿಕೊಳ್ಳುತ್ತಾರೆ. ಆಗ ಚೈತನ್ಯ ಮಹಾಪ್ರಭುಗಳು ಅವರನ್ನು ಕ್ಷಮಿಸುತ್ತಾರೆ. ಆಗ ಇಬ್ಬರು ಸಹೋದರರು ಮಹಾಪ್ರಭುಗಳ ಪಾದಕಮಲಗಳಿಗೆರಗಿ ತಮ್ಮ ಒರಟು ನಡವಳಿಕೆಗಾಗಿ ಕ್ಷಮೆ ಕೋರುತ್ತಾರೆ. ಪಶ್ಚಾತ್ತಾಪಪಟ್ಟ ಆ ಇಬ್ಬರನ್ನು ಅನುಗ್ರಹಿಸಬೇಕೆಂದು ಶ್ರೀ ನಿತ್ಯಾನಂದರು ಮಹಾಪ್ರಭುಗಳಿಗೆ ನಿವೇದಿಸಿಕೊಳ್ಳುತ್ತಾರೆ. ಅಂದಿನಿಂದ ಆ ಇಬ್ಬರು ಸಹೋದರರು ಹರೇ ಕೃಷ್ಣ ನಾಮ ಮಂತ್ರವನ್ನು ಜಪಿಸುತ್ತಾ ತನ್ನೆಲ್ಲ ಪಾಪಕರ್ಮಗಳನ್ನು ನಾಶ ಮಾಡಿಕೊಂಡು ಚೈತನ್ಯ ಮಹಾಪ್ರಭುಗಳ ಭಕ್ತರಾಗುತ್ತಾರೆ. ಈ ಕಲಿಯುಗದಲ್ಲಿ ವಸ್ತುಶಃ ಎಲ್ಲ ಜನರೂ ಜಗಾಯಿ ಮತ್ತು ಮಧಾಯಿಗಳ ಗುಣಗಳನ್ನು ಉಳ್ಳವರೇ ಆಗಿರುತ್ತಾರೆ. ಇಂತಹ ಪತಿತಾತ್ಮರನ್ನು ಉದ್ಧಾರ ಮಾಡಲೆಂದೇ ಚೈತನ್ಯ ಮಹಾಪ್ರಭುಗಳು ಅವತಾರವೆತ್ತಿ ಹರೇ ಕೃಷ್ಣ ಮಹಾಮಂತ್ರವನ್ನು ಎಲ್ಲರಿಗೂ ಕೊಟ್ಟಿದ್ದಾರೆ. ಚೈತನ್ಯ ಮಹಾಪ್ರಭುಗಳ ಮತ್ತೊಂದು ಲೀಲೆ. ಒಮ್ಮೆ ಚೈತನ್ಯ ಮಹಾಪ್ರಭುಗಳು ಶ್ರೀನಿವಾಸ ಠಾಕೂರರ ಮನೆಯಲ್ಲಿ ಸಂಕೀರ್ತನಾ ಆಂದೋಲನವನ್ನು ನಡೆಸುತ್ತಿರುತ್ತಾರೆ. ಆಗ ಭಕ್ತರು ಏನನ್ನು ತಿನ್ನಲು ಅಪೇಕ್ಷಿಸುತ್ತಾರೆಂದು ಮಹಾಪ್ರಭುಗಳು ಕೇಳುತ್ತಾರೆ. ಭಕ್ತರು ಮಾವಿನ ಹಣ್ಣನ್ನು ತಿನ್ನಲು ಬಯಸುತ್ತಾರೆ ಎಂದು ಅವರಿಗೆ ತಿಳಿಸಲಾಗುತ್ತದೆ. ಆಗ ಮಾವಿನ ಹಣ್ಣಿನ ಕಾಲವಲ್ಲವಾದರೂ ಮಹಾಪ್ರಭುಗಳು ಮಾವಿನ ಓಟೆಯೊಂದನ್ನು ಕೊಡುವಂತೆ ಕೇಳುತ್ತಾರೆ. ಮಾವಿನ ಓಟೆಯೊಂದನ್ನು ತಂದಿತ್ತಾಗ ಅವರು ಅದನ್ನು ಶ್ರೀನಿವಾಸರ ಮನೆಯ ಅಂಗಳದಲ್ಲಿ ನೆಡುತ್ತಾರೆ. ಒಡನೆಯೇ ಮಾವಿನ ಓಟೆ ಮೊಳಕೆಯಾಗಿ ಅತ್ಯಲ್ಪ ಕಾಲದಲ್ಲಿಯೇ ಅದು ಮರವಾಗಿ ಬೆಳೆದು ಭಕ್ತರು ತಿನ್ನಲಾರದಷ್ಟು ಹಣ್ಣುಗಳನ್ನು ಕೊಡುತ್ತದೆ.
ಆಗ ಭಕ್ತರು ತಮಗಿಷ್ಟ ಬಂದಷ್ಟು ಮಾವಿನ ಹಣ್ಣನ್ನು ತೆಗೆದುಕೊಂಡು ತಿನ್ನುತ್ತಾರೆ. ಚೈತನ್ಯ ಮಹಾಪ್ರಭುಗಳು ತಮ್ಮ ಜೀವನದ 24 ವರ್ಷಗಳವರೆಗೆ ವಿದ್ಯಾರ್ಥಿಯಾಗಿ ಮತ್ತು ಗೃಹಸ್ಥರಾಗಿ ನವದ್ವೀಪದಲ್ಲೇ ಇರುತ್ತಾರೆ. ಅವರ ಮೊದಲನೆಯ ಪತ್ನಿ ಶ್ರೀಮತಿ ಲಕ್ಷ್ಮೀಪ್ರಿಯೆ. ಇವರು ಚಿಕ್ಕ ವಯಸ್ಸಿನಲ್ಲಿಯೇ ಮಹಾಪ್ರಭುಗಳು ಮನೆಯಲ್ಲಿಲ್ಲದಿರುವಾಗ ಹಾವು ಕಚ್ಚಿ ಮರಣ ಹೊಂದುತ್ತಾರೆ. ಚೈತನ್ಯ ಮಹಾಪ್ರಭುಗಳು ಪೂರ್ವ ಬಂಗಾಳದಿಂದ ಅವರು ಹಿಂತಿರುಗಿದಾಗ ಅವರಿಗೆ ಎರಡನೇ ಮದುವೆ ಮಾಡಿಕೊಳ್ಳಬೇಕೆಂದು ಅವರ ತಾಯಿ ಕೇಳಿಕೊಳ್ಳುತ್ತಾರೆ. ಅದಕ್ಕೆ ಅವರು ಒಪ್ಪಿಕೊಂಡು ಶ್ರೀಮತಿ ವಿಷ್ಣುಪ್ರಿಯಾದೇವಿ ಅವರನ್ನು ಎರಡನೆಯ ಪತ್ನಿಯಾಗಿ ಸ್ವೀಕರಿಸುತ್ತಾರೆ. ಮಹಾಪ್ರಭುಗಳು ಪತ್ನಿ ಶ್ರೀಮತಿ ವಿಷ್ಣುಪ್ರಿಯಾದೇವಿ ಅವರಿಗೆ 16 ವರ್ಷ ಪ್ರಾಯದವರಾಗಿರುವಾಗಲೇ ಸನ್ಯಾಸಾಶ್ರಮವನ್ನು ಸ್ವೀಕರಿಸುತ್ತಾರೆ. ಆದ್ದರಿಂದ ಆಕೆ ಮಹಾಪ್ರಭುಗಳಿಂದ ಪ್ರತ್ಯೇಕವಾಗಿದ್ದು ಜೀವನದಾದ್ಯಂತ ಚೈತನ್ಯ ಮಹಾಪ್ರಭುಗಳ ಪಾದುಕೆಯನ್ನೇ ಪೂಜಿಸುತ್ತಾ ವಿರಹಿಯಾಗಿಯೇ ಉಳಿದಿರುತ್ತಾರೆ. ಚೈತನ್ಯ ಮಹಾಪ್ರಭುಗಳು ಸನ್ಯಾಸ ಸ್ವೀಕರಿಸಿರುವುದು ಅವರ ತಾಯಿಗೆ ದುಃಖವನ್ನು ತರುತ್ತದೆ. ಆದ ಕಾರಣ ಶ್ರೀಮತಿ ಶಚೀದೇವಿಯವರು ಚೈತನ್ಯ ಮಹಾಪ್ರಭುಗಳಿಗೆ ಜಗನ್ನಾಥಪುರಿಯಲ್ಲಿ ಉಳಿದುಕೊಳ್ಳುವಂತೆ ಕೇಳಿಕೊಳ್ಳುತ್ತಾರೆ. ಆಗ ಚೈತನ್ಯ ಮಹಾಪ್ರಭುಗಳು ತಮ್ಮ ತಾಯಿಯ ಕೋರಿಕೆಯ ಮೇರೆಗೆ ಜಗನ್ನಾಥ ಪುರಿಯನ್ನು ತಮ್ಮ ಕಾರ್ಯಕೇಂದ್ರವನ್ನಾಗಿ ಮಾಡಿಕೊಂಡು 24 ವರ್ಷಗಳ ಕಾಲ ಪುರಿಯಲ್ಲಿ ಇರುತ್ತಾರೆ. ಈ ಅವಧಿಯಲ್ಲಿ ಅವರು 6 ವರ್ಷಗಳ ಕಾಲ ಸತತವಾಗಿ ಶ್ರೀಮದ್ಭಾಗವತವನ್ನು ಬೋಧಿಸುತ್ತಾ ಭಾರತದಾದ್ಯಂತ ಸಂಚರಿಸುತ್ತಾರೆ. ಮಹಾಪ್ರಭುಗಳು ದಕ್ಷಿಣ ಭಾರತದಾದ್ಯಂತ ವ್ಯಾಪಕವಾಗಿ ಪ್ರವಾಸ ಮಾಡುತ್ತಾರೆ. ಆಗ ಮಹಾರಾಷ್ಟ್ರದ ಮಹಾಸಂತ ತುಕಾರಾಮ್ ದಾಸ್ ಅವರಿಗೆ ಮಹಾಪ್ರಭುಗಳು ದೀಕ್ಷೆ ಕೊಡುತ್ತಾರೆ. ಮಹಾಪ್ರಭುಗಳಿಂದ ದೀಕ್ಷೆ ಪಡೆದ ನಂತರ ತುಕಾರಾಮರು ಇಡೀ ಮಹಾರಾಷ್ಟ್ರ ಪ್ರಾಂತ್ಯದಾದ್ಯಂತ ಸಂಕೀರ್ತನೆಯ ಆಂದೋಲನವನ್ನು ಮಾಡುತ್ತಾರೆ. ಬ್ರಹ್ಮಸಂಹಿತೆ ಮತ್ತು ಕೃಷ್ಣಕರ್ಣಾಮೃತ ಎಂಬ ದಕ್ಷಿಣ ಭಾರತದ ಎರಡು ಮಹತ್ವದ ಪ್ರಾಚೀನ ಸಾಹಿತ್ಯ ಕೃತಿಗಳನ್ನು ಉತ್ಖನನ ಮಾಡುತ್ತಾರೆ. ಭಕ್ತಿಪಂಥ ಹಿಡಿದವರಿಗೆ ಈ ಎರಡೂ ಅಮೂಲ್ಯವಾದ ಗ್ರಂಥಗಳು ಮತ್ತು ಅಧ್ಯಯನದ ಕೃತಿಗಳಾಗಿರುತ್ತವೆ. ದಕ್ಷಿಣ ಭಾರತದ ಪ್ರವಾಸದ ಅನಂತರ ಮಹಾಪ್ರಭುಗಳು ಪುರಿಗೆ ವಾಪಸ್ಸಾಗುತ್ತಾರೆ. ಮಹಾಪ್ರಭುಗಳು ಪುರಿಗೆ ಹಿಂತಿರುಗಿ ಬಂದ ನಂತರ ತಮ್ಮ ದಿವ್ಯ ಸಾಕ್ಷಾತ್ಕಾರದ ಲೀಲೆಗಳನ್ನು ಮುಂದುವರಿಸಿಕೊಂಡು ಹೋಗುತ್ತಿರುತ್ತಾರೆ. ಚೈತನ್ಯ ಮಹಾಪ್ರಭುಗಳು ಸ್ವಲ್ಪ ಕಾಲ ನಂತರ ಉತ್ತರ ಭಾರತದ ವೃಂದಾವನ ಮತ್ತು ಅದರ ಸುತ್ತಮುತ್ತಲ ಪ್ರದೇಶಗಳಿಗೆ ತಮ್ಮ ಪ್ರವಾಸವನ್ನು ಆರಂಭಿಸುತ್ತಾರೆ.
ಅವರು ಮಧ್ಯಪ್ರದೇಶದ ಜಾರ್ಖಂಡ ಅರಣ್ಯದ ಮೂಲಕ ಹೋಗುವಾಗ ಸಕಲ ವನ್ಯ ಜೀವಿಗಳೂ ಅವರ ಸಂಕೀರ್ತನಾ ಆಂದೋಲನದಲ್ಲಿ ಪಾಲ್ಗೊಳ್ಳುತ್ತವೆ. ಕ್ರೂರ ಹುಲಿಗಳು, ಆನೆಗಳು, ಕರಡಿಗಳು ಮತ್ತು ಜಿಂಕೆಗಳು ಎಲ್ಲ ಒಟ್ಟಿಗೆ ಮಹಾಪ್ರಭುಗಳ ಜೊತೆ ಸಂಕೀರ್ತನೆಯನ್ನು ಮಾಡುತ್ತವೆ. ಈ ರೀತಿಯಾಗಿ ವನ್ಯಮೃಗಗಳು ಶಾಂತಿ ಮತ್ತು ಸ್ನೇಹದಿಂದ ಬಾಳಲು ಸಾಧ್ಯ ಎಂಬುದನ್ನು ತೋರಿಸಿಕೊಡುತ್ತಾರೆ. ಹೀಗಿರುವಾಗ ನಾಗರಿಕರೆನ್ನಲಾದ ಮನುಷ್ಯರ ಬಗ್ಗೆ ಹೇಳುವುದೇನಿದೆ? ಚೈತನ್ಯ ಮಹಾಪ್ರಭುಗಳು ವೃಂದಾವನದಿಂದ ಹಿಂತಿರುಗುವ ಮಾರ್ಗದಿಂದ ಮೊದಲು ಪ್ರಯಾಗಕ್ಕೆ ಹೋಗುತ್ತಾರೆ. ಅಲ್ಲಿ ರೂಪ ಗೋಸ್ವಾಮಿಯವರನ್ನು ಅವರ ಕಿರಿಯ ಸಹೋದರ ಅನುಪಮನೊಂದಿಗೆ ಭೇಟಿ ಮಾಡುತ್ತಾರೆ. ಅನಂತರ ವಾರಣಾಸಿಗೆ ಹೋಗುತ್ತಾರೆ. ಅಲ್ಲಿ 2 ತಿಂಗಳ ಕಾಲ ಶ್ರೀ ಸನಾತನ ಗೋಸ್ವಾಮಿಯವರಿಗೆ ಪಾರಮಾರ್ಥಿಕ ವಿಜ್ಞಾನವನ್ನು ಉಪದೇಶಿಸುತ್ತಾರೆ. ಈ ಉಪದೇಶ ಚೈತನ್ಯ ಚರಿತಾಮೃತದಲ್ಲಿ ಒಂದು ದೊಡ್ಡ ಅಧ್ಯಾಯವೇ ಆಗಿದೆ. ಮಥುರೆಯಲ್ಲಿ ಮಹಾಪ್ರಭುಗಳು ಎಲ್ಲ ಪ್ರಮುಖ ಸ್ಥಳಗಳಿಗೂ ಭೇಟಿ ಕೊಡುತ್ತಾರೆ. ಅನಂತರ ಅವರು ವೃಂದಾವನವನ್ನು ತಲುಪುತ್ತಾರೆ. ಚೈತನ್ಯ ಮಹಾಪ್ರಭುಗಳು ಉಚ್ಚವರ್ಗದ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ್ದರೂ, ಇದಕ್ಕಿಂತಲೂ ಮಿಗಿಲಾದ ಸನ್ಯಾಸಿಯಾಗಿದ್ದರೂ, ಅವರು ಎಲ್ಲ ವರ್ಣ ಮತ್ತು ಆಶ್ರಮಗಳಿಗೂ ಗುರುಗಳಾಗಿದ್ದರೂ ಸಹ ಅವರು ಎಲ್ಲ ವರ್ಗದ ವೈಷ್ಣವರಿಂದಲೂ ಭೋಜನ ಸ್ವೀಕರಿಸುತ್ತಾರೆ. ಮಥುರಾದಲ್ಲಿ ಸನೋಡಿಯಾ ಬ್ರಾಹ್ಮಣರನ್ನು ಸಮಾಜದಲ್ಲಿ ಕನಿಷ್ಠ ಸ್ಥಾನಮಾನದವರೆಂದು ಪರಿಗಣಿಸಲಾಗಿರುತ್ತದೆ. ಮಹಾಪ್ರಭುಗಳು ಅಂತಹವರ ಕುಟುಂಬಗಳಲ್ಲೂ ಸಹ ಭೋಜನ ಮಾಡುತ್ತಾರೆ. ವೃಂದಾವನದಲ್ಲಿ ಮಹಾಪ್ರಭುಗಳು ಸಂದರ್ಶಿಸಿದ ಕೆಲವು ಪ್ರಮುಖ ಸ್ಥಳಗಳೆಂದರೆ ಕಾಮ್ಯವನ, ಆದೀಶ್ವರ, ಪಾವನ ಸರೋವರ, ಖದಿರವನ, ಶೇಷಶಾಯಿ, ಖೇಲತೀರ್ಥ, ಭದ್ರವನ, ಭಾಂಡೀರವನ, ಲೌಹವನ, ಶ್ರೀವನ, ಕೇಶಿತೀರ್ಥ, ಕಾಳಿಯಹ್ರದ, ಗೋಕುಲ, ಮಹಾವನ, ದ್ವಾದಶಾದಿತ್ಯ ಇತ್ಯಾದಿ ಸ್ಥಳಗಳನ್ನು ಅವರು ಸಂದರ್ಶಿಸುತ್ತಾರೆ.
ರಾಸನೃತ್ಯ ನಡೆದ ಸ್ಥಳವನ್ನು ಸಂದರ್ಶಿಸಿದಾಗ ಮಹಾಪ್ರಭುಗಳು ಕೂಡಲೇ ಸಮಾಧಿಸ್ಥರಾಗಿ ಕೆಳಗೆ ಬಿದ್ದರು ಅಂತ ಕೂಡ ಹೇಳ್ತಾರೆ. ವೃಂದಾವನದಲ್ಲಿರುವವರೆಗೂ ಅಕ್ರೂರ ಘಟ್ಟ ಅವರ ಕೇಂದ್ರ ವಾಸ್ತವ್ಯ ಕೂಡ ಆಗಿರುತ್ತೆ.
ಭಗವಾನ್ ಶ್ರೀ ಚೈತನ್ಯ ಮಹಾಪ್ರಭುಗಳು 48 ವರ್ಷಗಳ ಕಾಲ ತಮ್ಮ ಪಾರಮಾರ್ಥಿಕ ಲೀಲಾ ಕಾರ್ಯಗಳನ್ನು ನಡೆಸಿ ಕ್ರಿಸ್ತಶಕ 1534ರಲ್ಲಿ ಪುರಿಯಲ್ಲಿ ಕಣ್ಮರೆಯಾಗುತ್ತಾರೆ. ಇಂತಹ ಮಹಾಪ್ರಭು ಚೈತನ್ಯರ ಭಕ್ತರಾದ ಶ್ರೀಲ ವೃಂದಾವನದಾಸ ಠಾಕೂರರು, ಶ್ರೀ ಲೋಚನದಾಸ ಠಾಕೂರರು, ಶ್ರೀ ಕೃಷ್ಣದಾಸ ಕವಿರಾಜ ಗೋಸ್ವಾಮಿಯವರು, ಶ್ರೀ ಕವಿಕರ್ಣಪುರ, ಶ್ರೀ ಪ್ರಬೋಧಾನಂದ ಸರಸ್ವತಿಯವರು, ಶ್ರೀ ರೂಪಾ ಗೋಸ್ವಾಮಿ, ಶ್ರೀ ಸನಾತನ ಗೋಸ್ವಾಮಿ, ಶ್ರೀ ರಘುನಾಥ ಭಟ್ಟ ಗೋಸ್ವಾಮಿ, ಶ್ರೀ ಜೀವ ಗೋಸ್ವಾಮಿ, ಶ್ರೀ ಗೋಪಾಲ ಭಟ್ಟ ಗೋಸ್ವಾಮಿ, ಶ್ರೀ ರಘುನಾಥ ದಾಸ ಗೋಸ್ವಾಮಿ, ಶ್ರೀ ಶ್ಯಾಮಾನಂದ ಗೋಸ್ವಾಮಿ, ಶ್ರೀ ನರೋತ್ತಮ ದಾಸ ಠಾಕೂರರು ಹಾಗೂ ಇತ್ತೀಚಿನ 200 ವರ್ಷಗಳಲ್ಲಿ ಶ್ರೀ ವಿಶ್ವನಾಥ ಚಕ್ರವರ್ತಿ, ಶ್ರೀ ಬಲದೇವ ವಿದ್ಯಾಭೂಷಣ, ಶ್ರೀ ಭಕ್ತಿವಿನೋದ ಠಾಕೂರರು ಮತ್ತು ಶ್ರೀ ಭಕ್ತಿ ಸಿದ್ಧಾಂತ ಸರಸ್ವತಿ ಠಾಕೂರರು ಮೊದಲಾದ ಅನೇಕ ಮಂದಿ ಸುವಿಖ್ಯಾತ ವಿದ್ವಾಂಸರು ಮತ್ತು ಭಗವದ್ಭಕ್ತರು ಮಹಾಪ್ರಭುಗಳ ಜೀವನ ಮತ್ತು ನೀತಿ ಬೋಧೆಗಳನ್ನು ಕುರಿತು ಸಂಪುಟಗಟ್ಟಲೆ ಗ್ರಂಥಗಳನ್ನು, ಸಾಹಿತ್ಯಗಳನ್ನು ರಚಿಸಿದ್ದಾರೆ. ಚೈತನ್ಯ ಮಹಾಪ್ರಭುಗಳು ಶಿಕ್ಷಾಷ್ಟಕ ಎಂಬ 8 ಶ್ಲೋಕಗಳನ್ನು ಲಿಖಿತ ರೂಪದಲ್ಲಿ ನಮಗಾಗಿ ಕೊಟ್ಟಿದ್ದಾರೆ. ಶ್ರೀಕೃಷ್ಣರ ಅವತಾರವೇ ಆದ ಶ್ರೀ ಚೈತನ್ಯ ಮಹಾಪ್ರಭುಗಳು ಒಂದು ಸಂಸ್ಕೃತ ಶ್ಲೋಕವನ್ನು ಯಾವಾಗಲೂ ಹೇಳಿ ವಿವರಿಸುತ್ತಿದ್ದರು. ಅದು ಅವರ ಬೋಧನೆಯ ಸಾರವೇ ಆಗಿತ್ತು. ಆ ಶ್ಲೋಕ ಯಾವುದೆಂದರೆ, ಹರೇರ್ನಾಮ ಹರೇರ್ನಾಮ ಹರೇರ್ನಾಮೈವ ಕೇವಲಂ ಕಲೌ ನಾಸ್ತಿ ಏವ ನಾಸ್ತಿ ಏವ ನಾಸ್ತಿ ಏವ ಗತಿರನ್ಯಥಾ. ಇದರ ಅರ್ಥ, ಈ ಕಲಿಯುಗ ಕಲಹ ಮತ್ತು ಆತಂಕಗಳ ಯುಗದಲ್ಲಿ ಆಧ್ಯಾತ್ಮಿಕ ಸಾಧನೆಗೆ ಭಗವಂತನ ನಾಮೋಚ್ಚಾರಣೆಯಲ್ಲದೆ ನಾಮೋಚ್ಚಾರಣೆಯಲ್ಲದೆ ಬೇರೆ ದಾರಿಯಿಲ್ಲ, ಬೇರೆ ದಾರಿಯಿಲ್ಲ, ಬೇರೆ ದಾರಿಯಿಲ್ಲ ಎಂಬುದಾಗಿತ್ತು. ಶ್ರೀ ಚೈತನ್ಯ ಮಹಾಪ್ರಭುಗಳನ್ನು ಅನೇಕ ವಿದ್ವಾಂಸರು, ದೇವತಾಶಾಸ್ತ್ರಜ್ಞರು ಕೃಷ್ಣನ ಅಥವಾ ಭಗವಂತನ ಅವತಾರವೆಂದು ಅಂಗೀಕರಿಸಿರುವ 15ನೇ ಶತಮಾನದ ಉತ್ತರಾರ್ಧದಲ್ಲಿ ಭಾರತದ ಅತಿ ವಿಶಿಷ್ಟ ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ರಾಜಕೀಯ ಸುಧಾರಕರೊಬ್ಬರು ಪಶ್ಚಿಮ ಬಂಗಾಳದಲ್ಲಿ ಫಾಲ್ಗುಣ ಮಾಸದ ಗೌರ ಪೂರ್ಣಿಮೆಯಂದು ಅವತರಿಸಿರುವ ಇಂದಿನ ಹರೇ ಕೃಷ್ಣ ಆಂದೋಲನದ ಸಂಸ್ಥಾಪಕರಾದ ಶ್ರೀ ಚೈತನ್ಯ ಮಹಾಪ್ರಭುಗಳ ಕಿರುಪರಿಚಯವಾಗಿತ್ತು. ಧನ್ಯವಾದಗಳು.